Hi, hello, welcome to Rohini Workshop. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರ್ವಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೊರಟಿದ್ದೀವಿ. ನಾನು, ನನ್ನ ಅಕ್ಕನ ಮಗ, ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲ ಹೊರಟಿದ್ದೀವಿ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಸೊ ಯಾವ ದೇವಸ್ಥಾನ, ಏನು ಪವರ್ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲ ಎಂಜಾಯ್ ಮಾಡ್ತೀರಾ, ನಿಮಗೂ ಒಂದು ಪ್ಲೇಸ್ ಬಗ್ಗೆ ಪರಿಚಯ ಆಗುತ್ತೆ ಅಂತ ಅಂದ್ಕೊಂಡು ಹೊಸ ಪ್ಲೇಸ್ನ ತುಂಬ ದಿನಗಳ ನಂತರ ಪರಿಚಯ ಮಾಡಿಸ್ತಿದ್ದೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾವು ಬಂದದ್ದು ಆ್ಯಕ್ಚುಲಿ ಕುಂದೂರು ಮಲೆಯಮ್ಮನ ದೇವಸ್ಥಾನಕ್ಕೆ. ಆದರೆ ಅಲ್ಲಿ ಮುಂದೆ ಇರುವಂತಹ ಹಳೇ ಕಾಲದ ವೆಂಕಟೇಶ್ವರ ದೇವಸ್ಥಾನ ಹಾಗೆ ಈಶ್ವರ ದೇವಸ್ಥಾನನ ನಾನಂತೂ ನೋಡೇ ಇರಲಿಲ್ಲ. ಇವತ್ತು ನೋಡಬೇಕು ಅಂತ ಹೇಳಿ ಅನ್ನಿಸ್ತು, ಹಾಗೆ ಬಂದಿದ್ದೀನಿ. ಎಷ್ಟೊಂದು ಚೆನ್ನಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ, ನೀವೇ ನೋಡಿ. ಹಳೆ ಕಾಲದ ದೇವಸ್ಥಾನಗಳನ್ನು ಇವಾಗಿನ ಕಾಲಕ್ಕೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಎಲ್ಲದೂ ನೋಡಿ ತುಂಬ ಖುಷಿಯಾಗತ್ತೆ. ಆದರೆ ಹಳೆಯ ಕಾಲದ ದೇವಸ್ಥಾನಗಳಲ್ಲಿ ಇರುವಂತಹ ಪವರ್ಫುಲ್ ಆ ಪಾಸಿಟಿವ್ ಎನರ್ಜಿ ಎಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು. ಆದರೆ ಪ್ರತಿಯೊಂದನ್ನು ಅವರು ಚೇಂಜ್ ಅಂತ ಮಾಡ್ಬೋದು. ಬಟ್ ಕೆಲವೊಂದೊಂದನ್ನು ಇಂಪಾರ್ಟೆಂಟ್ ಅಂತ ಏನಿರುತ್ತೆ ಅದನ್ನು ಚೇಂಜ್ ಮಾಡೋಕ್ಕಂತೂ ಖಂಡಿತವಾಗ್ಲೂ ಆಗಲ್ಲ. ಏನಕ್ಕೆ ಅಂದರೆ ಒಂದು ದ್ವಾರ ಬಾಗಿಲಾಗಿರ್ಬೋದು, ಪ್ರತಿಯೊಂದೊಂದು ಕಲ್ಲುಗಳಾಗಿರ್ಬೋದು, ಚೇಂಜ್ ಮಾಡೋಕ್ಕಾಗಲ್ಲ. ಅದು ಹಳೆಯ ಪದ್ಧತಿ ಪ್ರಕಾರನೇ ಇರುತ್ತೆ. ಅದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ದೇವಸ್ಥಾನನ. ನಾವು ಎಷ್ಟೋ ಸರಿ ಬಂದಿದ್ದೀವಿ ದೇವಸ್ಥಾನಕ್ಕೆ, ಬಟ್ ನೋಡೋಕ್ಕೆ ಆಗಿರಲಿಲ್ಲ. ಇತ್ತೀಚೆಗೆ ತುಂಬ ಚೆನ್ನಾಗಿ ಮಾರ್ಪಾಡು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಸುತ್ತೆಲ್ಲ ಹೋಗಿ ಸುತ್ತಲಿನ ಪರಿಸರ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೀವು ನೋಡಿ, ಹಾಸನದಿಂದ ಜಸ್ಟ್ ಒಂದು ನಮಗಾಗಿದ್ದಂಥದ್ದು 24 ಕಿಲೋಮೀಟರ್ಸ್ ಆಯಿತು ಹಾಸನದಿಂದ ಇಲ್ಲಿಗೆ. ಸೊ ನಿಮಗೆ ಎಷ್ಟಾಗತ್ತೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲರೂ ನಿಮಗೆ ಅನಿಸಿದ್ರೆ, ನೋಡಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಬಂದು ಕುಂದೂರು ಮೆಳೆಯಮ್ಮನ ದೇವಸ್ಥಾನದ ಹತ್ತಿರನೇ ಇರುವಂತಹ ವೆಂಕಟೇಶ್ವರ ಈಶ್ವರ ದೇವಸ್ಥಾನನ ನೋಡಿ ವಿಸಿಟ್ ಆಗಿ ಹೋಗಿ. ಸೊ ಹಾಗೆ ಕುಂದೂರು ಮೆಳೆಯಮ್ಮ ದೇವಸ್ಥಾನ ಅಂದರೆ ದೇವರಮ್ಮ ಅಂತ ಕರೀತಾರೆ, ಆ ದೇವಸ್ಥಾನಕ್ಕೂ ಕೂಡ ವಿಸಿಟ್ ಆಗಿ.
ತುಂಬ ಚೆನ್ನಾಗಿದೆ, ವಾತಾವರಣನೂ ಚೆನ್ನಾಗಿದೆ. ಇದು ಕುಂದೂರು ಮೆಳೆಮ್ಮನ ಮಠದಲ್ಲಿ ಇರುವಂತಹ ವೆಂಕಟೇಶ್ವರ ಈಶ್ವರ ದೇವಸ್ಥಾನ. ಇದು ಮೊದಲು ಆ್ಯಕ್ಚುಲಿ ಅಷ್ಟೊಂದು ಜೀರ್ಣೋದ್ಧಾರ ಆಗಿರಲಿಲ್ಲ, ಇವಾಗ ತುಂಬ ಚೆನ್ನಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ ನೋಡಿ.
ದೇವಸ್ಥಾನದ ಒಳಭಾಗಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಚೇಂಜ್ ಮಾಡಿದ್ದಾರೆ ಅಂದರೆ ನೆಲ ಎಲ್ಲ ಈಗಿನ ಕಾಲಕ್ಕೆ ತಕ್ಕಂತೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಬಂದರೆ ದೇವರಿದ್ದಾರೆ, ಒಂದು ಗರುಡ ದೇವರು ಅಂತಲೇ ಹೇಳ್ಬೋದು ಇಲ್ಲಿ ಪಕ್ಕದಲ್ಲಿ. ಅಲ್ಲಿಂದ ಪಕ್ಕದಲ್ಲಿ ಹೋದರೆ ವಿಷ್ಣು ದೇವರು ಇದ್ದಾರೆ. ಅಂದರೆ ವೆಂಕಟೇಶ್ವರ ವಿಷ್ಣು ಎಲ್ಲ ಒಬ್ಬರಿಗೆ ಹೇಳೋದಲ್ವ, ಸೊ ಅವರಿದ್ದಾರೆ. ಮಲಗಿರೋ ಅಂಥದ್ದು ಅಲ್ಲಿ ನೋಡಬಹುದು ನಾವು. ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ನನಗೆ ದೇವ್ರನ್ನ ನೋಡೋದಕ್ಕೆ ಹಾಗೆ ವಿಡಿಯೋ ಮಾಡೋದಕ್ಕೆ ಸಿಕ್ಕಿದಂಥ ಆಪರ್ಚುನಿಟಿನ ನಿಮಗೆ ಕಣ್ ತುಂಬಿಕೊಳ್ಳಿ ಅಂತ ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಇಲ್ಲಿ ದೇವಿ ಇದೆ, ಲಕ್ಷ್ಮೀ ದೇವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವೆಂಕಟೇಶ್ವರ ಲಕ್ಷ್ಮಿ ಅಕ್ಕಪಕ್ಕನೇ ಇರೋ ಅಂಥದ್ದು ನೋಡ್ಬೋದು ನೀವು. ಸೊ ನಾವು ಅಲ್ಲಿ ಸ್ವಲ್ಪ ಕೂತ್ಕೊಂಡ್ವಿ, ಮಾತಾಡಿದ್ವಿ, ಬಂದ್ವಿ ಅಂತಲೇ ಹೇಳ್ಬೋದು.
ಅಕ್ಕ, ಇವಾಗ ಹೇಳಕ್ಕೆ ಏನಂತ ಹೇಳ್ತಿದ್ಯಾ? ನೆಲದ ಬಗ್ಗೆ ಇವಾಗ ಹೇಳು.
ನೋಡಿ ಇಲ್ಲೆಲ್ಲ.
ಹಾಗೆ ಪಕ್ಕದಲ್ಲಿ ಬಂದ್ವಿ, ವಿಘ್ನೇಶ್ವರ ದೇವಸ್ಥಾನ ಕೂಡ ಇದೆ ಅಲ್ಲೇ. ಅದ್ರ ಪಕ್ಕ ಇನ್ನೊಂದು ಗುಡಿಯಲ್ಲಿ ನೋಡಿದ್ರೆ ಈಶ್ವರ ದೇವಸ್ಥಾನ ಇದ್ದಾರೆ. ಅದ್ರ ಪಕ್ಕದಲ್ಲಿ ಪಾರ್ವತಿ ಕೂಡ ಇದ್ದಾರೆ. ಇಷ್ಟು ದೇವಸ್ಥಾನ ಅಕ್ಕಪಕ್ಕ ಅಕ್ಕಪಕ್ಕನೇ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಮೊದಲಿಗಿಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಖುಷಿ ಆಗ್ತಿತ್ತು. ಇನ್ನೂ ಸ್ವಲ್ಪ ಕೆಲಸಗಳು ಬ್ಯಾಲೆನ್ಸ್ ಇದೆ ಅನಿಸುತ್ತೆ, ನನಗೂ ಗೊತ್ತಿಲ್ಲ ಪೂರ್ತಿಯಾಗಿ ಫಿನಿಶ್ ಆಗಿದೆಯಾ ಏನು ಅಂತ. ಬಟ್ ನಾವು ಹೋದಾಗ ಈ ರೀತಿಯಾಗಿ ಆಗಿತ್ತು. ಸೊ ನೋಡೋದಕ್ಕೆ ತುಂಬ ಸುಂದರವಾಗಿದೆ. ನೀವು ಕೂಡ ವಿಸಿಟ್ ಆಗಿ ಬಂದು ನೋಡಿ.
ಏನೇನೋ ಹೇಳ್ತಾರೆ ಹೇಳ್ರಿ ಈಗ. ವಿಡಿಯೋ ಆನ್ ಮಾಡಿದಾಗ ಸ್ವಿಚ್ ಆಫ್ ಆಗಿರ್ತಾರೆ, ವಿಡಿಯೋ ಆಫ್ ಮಾಡಿದಾಗ ಸ್ವಿಚ್ ಆನ್ ಆಗ್ಬಿಡ್ತಾರೆ. ನೋಡಿ ಇಲ್ಲೆಲ್ಲ ಮಠ ಇತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ತುಂಬ ಹಳೇದು ಅಂದರೆ ಹಳೇದು. ನಾವು ಎಷ್ಟೋ ಸರಿ ಬಂದಿದ್ದೀವಿ, ಆದರೆ ಈ ಸರಿ ಈ ದೇವಸ್ಥಾನ ಎಷ್ಟು ಜೀರ್ಣೋದ್ಧಾರ ಆಗಿದೆ ಅಂದರೆ ಚೆನ್ನಾಗಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಷ್ಟ ಆಯಿತು. ಇವಾಗ ಕುಂದೂರು ಮೆಳೆಮ್ಮನ ದೇವಸ್ಥಾನ, ಮೆಳೆಮ್ಮ ದೇವಿಗೆ ಹೋಗೋಣ.
ಡ್ರೈವರ್ ಹಿಡ್ಕೊಂಡಿರೋದೇ ಏ ತಗ ನೋಡ್ಕೊ ಚೊಬ್ಬು ಬ್ಯಾಗ್ ನೋಡ್ಕೊ.
ಓನರು ನಾನು, ಡ್ರೈವರ್ ಅಲ್ಲ. ಯಾಕೆ ಕೊಡಲೆ?
ಏಯ್, ನಾನು ನಿನ್ಗೆ ಕೊಟ್ಟೆ.
ಪಪ್ಪು ಕೊಡವಾ? ನೋಡಿ ನಾವು ಹೂವು ಕುಯ್ಯೋಕ್ಕೆ ಬಂದಿದ್ದೇವೆ ಗಿಡಕ್ಕೆ. ಹೂವು ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಹೂವುಗಳು.
ಕುಯ್ಯೋರೇ ಯಾರು ಇಲ್ಲ ರೇಷ್ಮಾ ಪುಷ್ಪ.
ನಾವು ದೇವಸ್ಥಾನದ ಒಳಗಡೆ ಹೋದಾಗ ಪುರೋಹಿತರು ಒಂದು ತಟ್ಟೆ ಕೊಟ್ಟು ಅಲ್ಲೇ ಪಕ್ಕದಲ್ಲಿ ಬಿಡಿ ಹೂವು ಇದೆ, ಸ್ವಲ್ಪ ಬಿಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು.
ಕುಯ್ಯೋದಕ್ಕೆ ಟೈಮ್ ಬೇಕಲ್ಲ ಇದಕ್ಕೆ, ಕುಯ್ದು ಕಟ್ಟಿ ದೇವ್ರಿಗೆ ಮುಡ್ಸೋಕ್ಕೆ.
ನಮಗಂತೂ ಹೂವು ಬಿಡಿಸೋದಂದರೆ ತುಂಬ ಖುಷಿ ಆಯಿತು. ಸೊ ಬಂದು ಸ್ವಲ್ಪ ಹೂವನ್ನ ಬಿಡಿಸಿದ್ವಿ ಅಂತಲೇ ಹೇಳ್ಬೋದು.
ಎಷ್ಟಾಯ್ತು? ಒಂದು ಸ್ವಲ್ಪ ಆಯಿತಾ
ಬಂದವರಿಗೆಲ್ಲ ಕೊಡೋದಕ್ಕೋ ಅಥವಾ ಹೂವು ಕೇಳ್ತಾರೆ ಅಲ್ಲಿ, ಅಲ್ಲಿ ಇಡೋದಕ್ಕೋ ಏನೋ ಗೊತ್ತಿಲ್ಲ, ಒಟ್ಟು ಕೇಳಿದ್ರು.
ಎಲ್ಲ?
ನಮ್ಮೂವೇ ಅಂತ ಹೆಂಗ್ ಗೊತ್ತಾಗ್ತದೆ?
ಸೊ ನಾವು ಬಿಡಿಸ್ಕೊಂಬಂದಿದ್ದೆ ಒಂದು ಖುಷಿ.
ಅಯ್ಯ ಯಾವ ಹೂವು
ನೋಡಿ ಇಲ್ಲಿ ತೋಟದೊಳಗಡೆಯಿಂದ ದೇವಸ್ಥಾನ ಈ ಥರ ಕಾಣಿಸ್ತಾ ಇತ್ತು. ಸ್ವಲ್ಪ ಸಮಯ ಭಯದಲ್ಲೇ ವಿಡಿಯೋ ಮಾಡ್ತಿದ್ದೆ, ಯಾಕೆಂದರೆ ವಿಡಿಯೋ ಮಾಡೋಕ್ಕೆ ಬಿಡ್ತಾರೋ ಬಿಡಲ್ವ ಅಂತ. ಅಂತೂ ಇಂತೂ ಪುರೋಹಿತರನ್ನ ಒಂದ್ಸರಿ ಕೇಳಿದೆ ವಿಡಿಯೋ ಮಾಡ್ಬೋದಾ ಅಂತ. ಸೊ ಬನ್ನಿ ಮಾಡಿ ಅಂದರು. ಅದು ಹೂವು ಕೊಡುತ್ತೆ, ಹೂವು ಕೇಳ್ತಾ ಇದ್ರು ಯಾರೋ. ಸೊ ನಾನು ಹೋಗ್ಬಿಟ್ಟು ಅಲ್ಲಿ ಕುತ್ಕೊಂಡು ನೋಡೋಣ ಯಾವ ಥರ ಹೂವು ಕೊಡುತ್ತೆ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಕಾಣಿಸುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಹೂವು ಆಗೋವರೆಗೂ ನಾನಂತೂ ಅಲ್ಲಿಂದ ಎದ್ದಾಳಲೇ ಇಲ್ಲ ಮೇಲಕ್ಕೆ. ಹೂವು ಆಗೋ ತನಕ ಕುತ್ಕೊಂಡು ವಿಡಿಯೋನ ಅಂತೂ ತುಂಬ ಚೆನ್ನಾಗಿ ಫೋಕಸ್ಡಾಗಿ ಇಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಯಾವ ಥರ ಆಗುತ್ತೆ ಅಂತ ನಾನು ಯಾವತ್ತೂ ನೋಡಿರಲಿಲ್ಲ. ಅವ್ರು ಕೇಳ್ತಾಯಿದ್ರು ಯಾರೋ ಒಬ್ಬರು ಅಮ್ಮ, ಸೊ ಅವ್ರ ಹತ್ರ ಕುತ್ಕೊಂಡು ಅಲ್ಲಿ ನೋಡ್ತಾ ಇದ್ದೆ ನಾನು. ನನಗೆ ಆಶ್ಚರ್ಯ ಅಂತ ಅನ್ನಿಸ್ತು. ಅವರು ಪೂಜೆ ಮಾಡಿ ಹೇಳಿದ ತಕ್ಷಣವೇ ಪಟ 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 ಅಂತ ಸ್ವಲ್ಪ ಸಮಯ ನಂತರನೇ ಪಟ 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 ಅಂತ ಹೂ ಬೀಳ್ತು. ಸೊ ಹೂ ಬಿದ್ದಾಗ ನನಗಂತೂ ತುಂಬ ತುಂಬ ಖುಷಿಯಾಯಿತು. ಅದು ಎಷ್ಟು ಸತ್ಯ ಆಗುತ್ತೆ ಎಷ್ಟು ಸುಳ್ಳು ಅನ್ನೋದು ನನಗೂ ಗೊತ್ತಿಲ್ಲ, ಬಟ್ ಅಲ್ಲಿ ನೋಡಿದಾಗ ಆಶ್ಚರ್ಯ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನಾನು ಒಂದು ಕೇಳಿದೆ, ನನಗೂ ಕೂಡ ಬಲಗಡೆಗೆ ಆಯಿತು ಅಂತಲೇ ಹೇಳ್ಬೋದು. ಖುಷಿ ಆಯಿತು ನೋಡಿ ಹೂವು ಹೆಂಗೆ ಉದುರ್ತಾ ಇದೆ. ಸೊ ಅಲ್ಲಿ ಹೂವು ಕೊಟ್ಟಿದ್ದನ್ನು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೀನಿ ಅಂತಲೇ ಹೇಳ್ಬೋದು. ನೋಡಿ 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 ಇದೇ ಹೂವು ಆಗೋದು ಅಂತ ಅಂದರೆ.
ಚೆನ್ನಾಗೈತೆ.
ಇದು ದೇವರ ಮುಂಭಾಗ ಅಂತಲೇ ಹೇಳ್ಬೋದು. ಒಳಗಡೆ ವಿಡಿಯೋ ಮಾಡೋದಕ್ಕೆ ಯಾರಿಗೂ ಪರ್ಮಿಷನ್ ಕೊಡಲ್ಲ, ಬಟ್ ನಾನು ಪರ್ಮಿಷನ್ ತೊಗೊಂಡು ಸ್ವಲ್ಪ ಮಟ್ಟಿಗೆ ವಿಡಿಯೋ ಮಾಡಿದೆ.
ಒಂದು ದೇವಸ್ಥಾನ ಅಂತ ಹೋದಾಗ ಒಳ್ಳೆಯದನ್ನು ಬೇಡ್ಕೊಳ್ಳಿ, ಒಳ್ಳೆಯದನ್ನು ಬಯಸಿ, ಒಳ್ಳೆಯದೇ ಆಗಲಿ ಅಂತ ಬನ್ನಿ. ಅದನ್ನು ಬಿಟ್ಬಿಟ್ಟು ಒಳ್ಳೆ ಒಳ್ಳೆ ಪ್ಲೇಸ್ಗಳನ್ನ, ಒಳ್ಳೆ ದೇವಸ್ಥಾನನ ಕೆಟ್ಟದ್ದಕ್ಕೆ ಉಪಯೋಗಿಸ್ಕೋಬೇಡಿ ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ಕೆಲವೊಬ್ಬೊಬ್ಬರು ಒಳ್ಳೆಯದಾಗಿರುವಂತಹ ಪವರ್, ಒಳ್ಳೆಯ ಶಕ್ತಿಗಳನ್ನು ಅವ್ರವ್ರ ಮನೆದ ಅವರವರೇ ಕೆಟ್ಟದಾಗಲಿ ಅಂತ ಬೇಡ್ಕೊಳ್ತಾರೆ. ಮನೆಯವ್ರಿಗೆ ಮನೆಯವರು ದಯವಿಟ್ಟು ಕೆಟ್ಟದಾಗಲಿ ಅಂತ ಬೇಡ್ಕೊಳ್ಬೇಡಿ. ಏಕೆಂದರೆ ಮನೆಯವರು ಮನೆಯವ್ರಿಗೋಸ್ಕರ ಜೀವಿಸ್ತಾ ಇರ್ತಾರೆ. ಸೊ ದೇವ್ರ ಹತ್ರ ಹೋದಾಗ ಒಳ್ಳೇದಾಗಲಿ ಎಲ್ಲರಿಗೂ, ಸರ್ವೇ ಜನ ಸುಖಿನೋ ಭವಂತು ಅಂತ ಬೇಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ. ಬಟ್ ಸೆಲ್ಫಿಶ್ ಆಗಿ ಕೆಟ್ಟದೆಲ್ಲ ಮಾಡೋಕ್ಕೋಗ್ಬೇಡಿ, ಅದು ಯಾವತ್ತಿದ್ರೂ ನಿಮಗೆ ಏಟು ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಈ ದೇವಸ್ಥಾನದ ಒಂದು ಇನ್ಫಾರ್ಮೇಷನ್ ಆಗಲಿ, ಒಂದು ಒಳ್ಳೆ ವಿಡಿಯೋ ಆಗಲಿ, ಯಾರೆಲ್ಲ ದೇವ್ರನ್ನ ನೋಡೋದಕ್ಕೆ ಚಾನ್ಸ್ ಸಿಕ್ಕಿರಲ್ಲ ಅವರಿಗೆ ನನ್ನ ವಿಡಿಯೋ ಮೂಲಕ ಚಾನ್ಸ್ ಸಿಗುತ್ತೆ ಅಂತ ಹೇಳಿ ಒಳ್ಳೆಯದನ್ನು ಬಯಸೋಣ ಅಂತ ಹೇಳ್ತಾ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಿ.
ಆಸೆ ಪಟ್ಟಿದ್ದನ್ನು ಬಿಟ್ಟುಕೊಡಬೇಕು. ಕಂಡ ಕನಸುಗಳು ನುಚ್ಚು ನೂರಾದವು. ಅರ್ಥ ಮಾಡಿಕೊಂಡವರೇ ಅಪಾರ್ಥ ಮಾಡಿಕೊಂಡರು. ಎಲ್ಲ ಮಾಡಿ ನಾವೇ ಸರಿ ಇಲ್ಲ ಅಂತ ಅನ್ಸ್ಕೊಬಿಟ್ಟಿವಿ. ಈಗ ಏನಾದರೂ ಸರಿಯೇ, ಮೌನವೇ ಚಂದ ಅನಿಸಿಬಿಟ್ಟಿದೆ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್ ಆಲ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್, ಲವ್ you.